ಶ್ರೇಯಸ್, ನಾವು ಹಿಂದಿನ ವಿಡಿಯೋದಲ್ಲಿ ಗ್ರಹಗಳು ಎಷ್ಟದವು, ಅವು ಯಾವುವು ಎಂಬುದನ್ನು ನೋಡಿವಿ.
ಹ್ಮ್. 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 ಹ್ಮ್.
ಇವತ್ತು ಗ್ರಹಗಳ ವಿಶೇಷತೆಗಳನ್ನ ನೋಡೋಣ.
ಹ್ಮ್.
ನಾವು ಒಂದೊಂದಾಗಿ ಕೇಳ್ತೀನಿ, ನೀ ಆನ್ಸರ್ ಮಾಡಬೇಕು.
ಹ್ಮ್.
ಸೂರ್ಯನಿಗೆ ಹತ್ತಿರವಿರುವ ಮತ್ತು ಅತಿ ಚಿಕ್ಕ ಗ್ರಹ ಯಾವುದು?
ಬುಧ ಗ್ರಹ.
ಪ್ರಕಾಶಮಾನವಾದ ಗ್ರಹ ಯಾವುದು?
ಶುಕ್ರ ಗ್ರಹ.
ಜೀವಿಗಳು ವಾಸಿಸಲು ಯೋಗ್ಯವಾದಂತಹ ಗ್ರಹ ಯಾವುದು?
ಭೂಮಿ.
ಅಂಗಾರಕ ಅಥವಾ ಕೆಂಪು ಗ್ರಹ ಎಂದು ಯಾವುದನ್ನು ಕರೆಯುತ್ತಾರೆ?
ಮಂಗಳ ಗ್ರಹ.
ಅತ್ಯಂತ ದೊಡ್ಡ ಗ್ರಹ ಯಾವುದು?
ಗುರು ಗ್ರಹ.
ಸುಂದರ ಮತ್ತು ಉಂಗುರ ರಚನೆಯನ್ನು ಹೊಂದಿರತಕ್ಕಂಥ ಗ್ರಹ ಯಾವುದು?
ಶನಿ ಗ್ರಹ.
ಹಸಿರು ಗ್ರಹ ಎಂದು ಯಾವ ಗ್ರಹವನ್ನು ಕರೆಯುತ್ತಾರೆ?
ಯುರೇನಸ್.
ಸೂರ್ಯನಿಗೆ ಅತ್ಯಂತ ದೂರದಲ್ಲಿರುವ ಗ್ರಹ ಯಾವುದು?
ನೆಪ್ಚೂನ್.
Very good. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.